ಹೂಡಿಕೆದಾರರಿಗೆ 19 ಲಕ್ಷ ಕೋಟಿ ನಷ್ಟ, ಷೇರುಪೇಟೆ ಮಹಾಪತನಕ್ಕೆ ಇಲ್ಲಿವೆ ಐದು ಕಾರಣ. ಜಾಗತಿಕ ವ್ಯಾಪಾರ ಸಮರದ ಭೀತಿಯಿಂದಾಗಿ ಷೇರು ಮಾರುಕಟ್ಟೆ ಸೂಚ್ಯಂಕಗಳು ಸೋಮವಾರ ಭಾರೀ ಕುಸಿತ ಕಂಡಿವೆ. ನಿಫ್ಟಿ 21,800ಕ್ಕಿಂತ ಕೆಳಕ್ಕೆ ಇಳಿಕೆಯಾದರೆ, ಸೆನ್ಸೆಕ್ಸ್ 3,000 ಅಂಕಕ್ಕಿಂತ ಹೆಚ್ಚು ನಷ್ಟ ಅನುಭವಿಸಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ವಿಧಿಸಿರುವ ಪ್ರತೀಕಾರ ಸುಂಕಗಳು ಮತ್ತು ಇದಕ್ಕೆ ಪ್ರತಿಯಾಗಿ ಚೀನಾ ವಿಧಿಸಿರುವ ಸುಂಕಗಳಿಂದ ಮಾರುಕಟ್ಟೆ ಕುಸಿತಕ್ಕೆ ಒಳಗಾಗಿದೆ. ಇದರಿಂದ ಹೂಡಿಕೆದಾರರು 19 ಲಕ್ಷ ಕೋಟಿ ರೂ ನಷ್ಟು ನಷ್ಟಕ್ಕೀಡಾಗಿದ್ದಾರೆ. ಅಮೆರಿಕವು ಭಾರತದ ಮೇಲೆ 26% ಮತ್ತು ಚೀನಾದ ಮೇಲೆ 54% ಸುಂಕ ವಿಧಿಸಿದೆ. ಇದಕ್ಕೆ ಪ್ರತೀಕಾರವಾಗಿ ಚೀನಾವು ಅಮೆರಿಕದ ಮೇಲೆ 34% ಸುಂಕ ಹಾಕಿದೆ. ಇದರಿಂದ ಜಗತ್ತಿನ ಅತಿ ದೊಡ್ಡ ಆರ್ಥಿಕತೆಯಾದ ಅಮೆರಿಕದಲ್ಲಿ ಆರ್ಥಿಕ ಹಿಂಜರಿತದ ಭೀತಿ ಆವರಿಸಿದ್ದು, ಹೂಡಿಕೆದಾರರ ವಿಶ್ವಾಸವನ್ನು ಕುಗ್ಗಿಸಿದೆ. ಇದರಿಂದ ಸೋಮವಾರ ಒಂದೇ ದಿನದಲ್ಲಿ ಹೂಡಿಕೆದಾರರು ಸಂಪತ್ತು 19.4 ಲಕ್ಷ ಕೋಟಿ ರೂ ಕರಗಿ ಹೋಗಿದೆ. ಬೆಳಿಗ್ಗೆ 9 ಗಂಟೆಗೆ ವಹಿವಾಟು ಆರಂಭವಾದಾಗ ಸೆನ್ಸೆಕ್ಸ್ 3,939.68 ಅಂಕ ಕುಸಿತ ಕಂಡು 71,425.01ಕ್ಕೆ ತಲುಪಿತ್ತು. ಈ ಅವಧಿಯಲ್ಲಿ ನಿಫ್ಟಿ 50ಯು 160.8 ಅಂಕಗಳ ಕುಸಿತದೊಂದಿಗೆ 21,743.65ಕ್ಕೆ ಮುಟ್ಟಿತ್ತು. ಜೂನ್ 4, 2024ರ ನಂತರ ಇದೇ ಮೊದಲ ಬಾರಿಗೆ ಇಷ್ಟು ದೊಡ್ಡ ಪ್ರಮಾಣದ ಕುಸಿತಕ್ಕೆ ಮಾರುಕಟ್ಟೆ ಸಾಕ್ಷಿಯಾಗಿದೆ. ಆದರೆ ಇದೀಗ ಮಧ್ಯಾಹ್ನ 11.53ರ ಹೊತ್ತಿಗೆ ಸೂಚ್ಯಂಕಗಳು ಅಲ್ಪ ಚೇತರಿಕೆ ಕಂಡಿದ್ದು, ಸೆನ್ಸೆಕ್ಸ್ 2,841.78 ಅಂಕ ಅಥವಾ 3.77% ನಷ್ಟ ಅನುಭವಿಸಿ 72,522.91ರಲ್ಲಿ ವಹಿವಾಟು ನಡೆಸುತ್ತಿದೆ. ನಿಫ್ಟಿ 916.65 ಅಂಕ ಅಥವಾ 4% ನಷ್ಟಕ್ಕೀಡಾಗಿ 21,987.80ಯಲ್ಲಿ ವಹಿವಾಟು ಮುಂದುವರಿಸಿದೆ. ಸೆನ್ಸೆಕ್ಸ್ನ ಎಲ್ಲಾ 30 ಷೇರುಗಳು ನಷ್ಟದಲ್ಲಿದ್ದು, ಟಾಟಾ ಸ್ಟೀಲ್, ಟಾಟಾ ಮೋಟಾರ್ಸ್ ಸುಮಾರು 10% ನಷ್ಟಕ್ಕೀಡಾಗಿವೆ. ಇನ್ಫೋಸಿಸ್, HCL tech, tech Mahindra, Reliance industries, TCS ಹಾಗೂ ಎಲ್ಟಿನಂತಹ ದೊಡ್ಡ ಕಂಪನಿಗಳು ಭಾರೀ ನಷ್ಟ ಅನುಭವಿಸಿವೆ. ಈ ಕುಸಿತದಿಂದ ಬಿಎಸ್ಇಯಲ್ಲಿ ಪಟ್ಟಿ ಮಾಡಲಾದ ಎಲ್ಲಾ ಕಂಪನಿಗಳ ಒಟ್ಟು ಮಾರುಕಟ್ಟೆ ಮೌಲ್ಯವು 19.4 ಲಕ್ಷ ಕೋಟಿ ರೂ ಗಳಷ್ಟು ಇಳಿಕೆ ಕಂಡಿದ್ದು, 383.95 ಲಕ್ಷ ಕೋಟಿ ರೂ ಗಳಿಗೆ ತಲುಪಿದೆ. ಇಷ್ಟು ಪ್ರಮಾಣದ ನಷ್ಟಕ್ಕೆ ಹೂಡಿಕೆದಾರರು ಗುರಿಯಾಗಿದ್ದಾರೆ.